ನಿವೃತ್ತ ಜಂಟಿ ನಿರ್ದೇಶಕರು, ಪಶುಸಂಗೋಪನಾ ಇಲಾಖೆ ಅಧಿಕಾರಿ ಗೌಡಗೆರೆ ಜಿ ತಿಪ್ಪೇಸ್ವಾಮಿಯವರ ಅರವತ್ನಾಲ್ಕನೇ ಹುಟ್ಟುಹಬ್ಬದ ಆಚರಣೆ. ನಾಯಕನಹಟ್ಟಿ ಹೋಬಳಿಯ ನೇರಳಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯರಮಂಚಯ್ಯನಹಳ್ಳಿ ಹಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಹಾಗೂ ಗ್ರಾಮಸ್ಥರೊಂದಿಗೆ ನಿವೃತ್ತ ಜಂಟಿ ನಿರ್ದೇಶಕರು, ಪಶುಸಂಗೋಪನೆ ಇಲಾಖೆ ಅಧಿಕಾರಿ ಗೌಡಗೆರೆ ಜಿ ತಿಪ್ಪೇಸ್ವಾಮಿಯವರ ಅರವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಿದರು. ನಂತರ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಈ ನಂತರ ಶಾಲಾ ಮಕ್ಕಳಿಗೆ ತಮ್ಮ ಸ್ವಂತ ಖರ್ಚಿನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಸಾಹಿತಿ ನಾಗೇಂದ್ರಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಕೆಪಿ ಬೋರಯ್ಯ, ಉಪಾಧ್ಯಕ್ಷ ಜಿ ಬೋರಯ್ಯ, ಸದಸ್ಯ ಎಂ ಪ್ರಕಾಶ್, ಗ್ರಾಮಸ್ಥರಾದ ಓ ಪಾಪಣ್ಣ, ಯರಮಂಚಯ್ಯನ ಜಗದೀಶ್, ಶಿವಕುಮಾರ್, ವೈಬಿ ಬೋರಯ್ಯ ಸೇರಿದಂತೆ ಸಮಸ್ತ ಯರಮಂಚನಹಟ್ಟಿ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಎಲ್ಲರೂ ಕೂಡ ಯರಮಂಚನಹಟ್ಟಿ ಗ್ರಾಮಸ್ಥರೇ ಹಾಗೂ ಈ ಪ್ರಾಥಮಿಕ ಶಾಲೆಯ ಶಿಕ್ಷಕರೇ, ವಿಶೇಷವಾಗಿ ನಾನು ಇಂಥ ಗ್ರಾಮ ಯಾಕೆ ಆಯ್ಕೆ ಮಾಡ್ಕೊಂತೀನಿ ಅಂದರೆ, ನನಗೆ ಎಲ್ಲಿ ಮೂಲಭೂತ ಸೌಕರ್ಯಗಳು ಕೊರತೆ ಇದೆ, ಆಮೇಲೆ ಪ್ರೀತಿ ಜಾಸ್ತಿ ಇದೆ. ನಾವು ಬಂದ್ರೆ ನೋಡಿ, ಸಣ್ಣ ಹಳ್ಳಿ ಇರ್ಬೋದು, ನನಗೆ ಪ್ರೀತಿ ಮುಖ್ಯ. ಆಡಂಬರ ಎಲ್ಲೇ ನಾನು ನೇರ್ಲುಗುಂಟೆ ಮಾಡ್ಬೋದು, ಎಲ್ಲ ಮಾಡ್ಬೋದು, ಅಲ್ಲೆಲ್ಲ ಬಂದ್ಬಿಡ್ತಾರೆ, ಅವೆಲ್ಲ ಆಗೋದಿಲ್ಲ. ಇಲ್ಲಿ ಎಲ್ಲಿ ಸಣ್ಣ ಊರಿರುತ್ತೋ ಪ್ರೀತಿ ಜಾಸ್ತಿ ಇರುತ್ತೆ. ಈಗ ನೋಡಿ, ನೀವು ಸೊ ವೈಯಕ್ತಿಕ ಇದು ನಿಮ್ಮ ಅಧ್ಯಕ್ಷರೇ ಮಾಡ್ಸ್ಕೊಂಬಂದಿದ್ದಾರೆ ಈ ಕೇಕ್ನ, ನಾನು ತಂದಿಲ್ಲ. ಆ ಕಾರಣಕ್ಕೆ ಒಂದು ನಾನು ಹುಟ್ಟಿದ ಹಬ್ಬ ಎಲ್ಲ ಆಚರಣೆ ಮಾಡ್ಕೊಳ್ಳಲ್ಲ ನಾನು. ಈ ಥರ ಒಂದು ಗ್ರಾಮದಲ್ಲಿ ಜನಗಳ ಜೊತೆ ಸೇರ್ಕೊಂಡು ನಮ್ಮ ಭಾಗವಹಿಸಿ ಮಾತಾಡೋದೇ ಒಂದು ಖುಷಿ ನನಗೆ. ಇದೇ ಒಂದು ಹುಟ್ಟಿದ ಹಬ್ಬ ಭಾಳ ಸಂತೋಷ ಆಗುತ್ತೆ. ನಾನು ಸಾಮಾನ್ಯವಾಗಿ ನಾನು ಪ್ರತಿ ವರ್ಷ ಏನು ಮಾಡ್ತೀನಿ ಅಂದರೆ, ಸ್ಕೂಲುಗಳಲ್ಲಿ ಬಿಸಿ ಊಟ ನಡೀತಾ ಇರ್ತದೆ. ಆ ಸಂದರ್ಭದಲ್ಲಿ ಅವ್ರ ಜೊತೆಗೆ ಸ್ವಲ್ಪ ಒಂದು ಸಾವಿರ ಎರಡು ಸಾವಿರ ದುಡ್ಡು ಕೊಡ್ತೀನಿ, ಸ್ವೀಟ್ ಮಾಡ್ತಾರೆ ಅವರು. ಬೆಳಗ್ಗೆ ಪ್ರೇಯರ್ ಆದಾಗೆಲ್ಲ ವಿಶ್ ಮಾಡ್ತಾರೆ, ಆಮೇಲೆ ಬಿಸಿ ಊಟ ಟೈಮಲ್ಲಿ ಸ್ವೀಟು, ಆಮೇಲೆ ಅನ್ನ ಸಾರು. ಈ ಕಾರಣಕ್ಕೆ ಒಂದು ಎಂಟು ಸ್ಕೂಲಲ್ಲಿ ಪ್ರತಿ ವರ್ಷ ಮಾಡ್ತಿರ್ತೀನಿ. ಈ ಸಾರಿ ಭಾನುವಾರ ಬಂದ್ಬಿಟ್ಟಿದೆ. ನಾನು ಬೇರೆ ದಿವಸ ಮಾಡೋಕ್ಕೆ ಇಷ್ಟಪಡಲ್ಲ, ಅವತ್ತೇ ಆಗ್ಬೇಕು. ಅದಕ್ಕಾಗಿ ನಿಮ್ಮ ಮಾಸ್ಟ್ರಿಗೆ ಕೇಳಿದೆ ನಾನು, ಭಾನುವಾರನೇ ಮಾಡಿ ನೀವು ಕರೆಸ್ರಿ, ಭಾನುವಾರ ಬರ್ತೀನಿ ಅಂತ ಹೇಳಿದೆ. ಅವತ್ತಿನ ದಿವಸ ಅವತ್ತೇ ಮಾಡಿಬಿಡ್ಬೇಕು, ನನಗೆ ಖುಷಿ. ಆಮೇಲೆ ಇವತ್ತೇನಾಗಿದೆ, ನಾನು ಒಂದು ಫಿಲ್ಟ್ರ್ ತಂದಿದ್ದೀನಿ ನಿಮಗೆ ಈ ಸ್ಕೂಲಿಗೆ. ಫಿಲ್ಟರ್ ನೀರು ನಮ್ಮ ಮಕ್ಕಳು ಒಂದು ಫಿಲ್ಟರ್ ನೀರಲ್ಲಿ ಕುಡೀಲಿ. ಯಾಕಂದರೆ ಯಾವಾಗಲೂ ನಾವು ಸದೃಢವಾಗಿ ಆರೋಗ್ಯ ಇದ್ದರೆ ನಮ್ಮ ಮಕ್ಕಳ ಮುಂದಿನ ಭವಿಷ್ಯನೂ ಚೆನ್ನಾಗಿರುತ್ತೆ. ಯಾಕಂದರೆ ಸರ್ಕಾರ ನಾವೆಲ್ಲ ಫಿಲ್ಟರ್ ಎಲ್ಲ ಕೊಡಲ್ಲ. ಇಲ್ಲ ನೀರು ಈಗ ನೋಡ್ತಿರಲ್ಲ, ಬಿಸಿ ಊಟದಲ್ಲಿ ಅಡುಗೆ ಮಾಡುವಾಗ ಏನೋ ಆಸ್ಪತ್ರೆಗೆ ಹಾಕ್ತಾರೆ, ನೀರು ಕುಡಿದು ಇದಾಗ್ತಾರೆ, ವಾಂತಿ ಭೇದಿ ಆಗುತ್ತೆ, ಇವೆಲ್ಲ ಕಾರಣಗಳಿರ್ತವೆ. ಇದು ಒಂದು ಸಣ್ಣ ಗ್ರಾಮ ಆಗಲಿ, ಆದ್ರೂ ಒಂದು ಒಳ್ಳೆ ನೀರು ಕುಡೀಲಿ, ನನ್ನ ನನಗೇನು ಉದ್ದೇಶ ಅಂದರೆ, ನಾನೊಬ್ಬ ತಾಲೂಕು ಮಟ್ಟದ, ಈ ತಾಲೂಕಲ್ಲಿ ಹುಟ್ಟಿ ನಾನು ಬೆಳೆದು ರಾಜ್ಯ ಮಟ್ಟದ ಅಧಿಕಾರಿಯಾಗಿ ನಾನು ನಿವೃತ್ತಿ ಆಗಿದ್ದೀನಿ. ನೀವು ಸಹ ಈ ಮಕ್ಕಳು ನಾನು ಅದೇ ಕನಸು ಕಾಣ್ತಾ ಇದ್ದೀನಿ, ನಮ್ಮಲ್ಲಿ ಯಾರಾದರೂ ಆಗ್ಬೇಕು, ಯಾಕೆ ಆಗಬಾರ್ದು? ಆವಾಗಲೇ ನಮ್ಮ ಗ್ರಾಮಗಳು ನಮ್ಮ ಅಭಿವೃದ್ಧಿ ಆಗಕ್ಕೆ ಸಾಧ್ಯ, ನಮ್ಮ ತಾಲೂಕು. ಈಗ ನೋಡಿ, ನಾನೊಬ್ಬ ರಾಜ್ಯ ಮಟ್ಟದ ಅಧಿಕಾರಿಯಾಗಿ ನಿವೃತ್ತಿಯಾಗಿ ಯಾಕೆ ಹಳ್ಳಿಗಳಿಗೆ ಯಾಕೆ ಬರ್ತೀನಿ ಅಂದರೆ, ಇವೆಲ್ಲ ನೋಡಿ ನಿಮಗೆ ಕರೆಂಟ್ ಆಗಲೇ ಬಿ ಎಸ್ ಸೆಕ್ಷನ್ ಆಫೀಸರ್ ಹತ್ರ ಮಾತಾಡಿದೆ, ಕರೆಂಟ್ ಕಟ್ ಮಾಡಿದ್ದಾರೆ, ಕರೆಂಟ್ ಇಲ್ಲ. ನೋಡಿ, ಯಾರು ಗೊತ್ತು, ಯಾರು ಕೇಳಬೇಕು? ಆ ಮಹೇಶ್ ಹತ್ರ ಪಾಪ ಹಣ ಇಲ್ಲ ಹಿಂದಿನ ಬ್ಯಾಲೆನ್ಸ್ ಕಟ್ಟೋಕ್ಕೆ. ಹಾಂ, ಪಿ ಡಿ ಒಗೆ ಮಾತಾಡಿದೆ, ಪಂಚಾಯತಿಗೆ ಏನು ವ್ಯವಸ್ಥೆ ಮಾಡಬೇಕು, ಆ ಥರ ಏನಾದರೂ ಒಂದು ಪ್ರಯತ್ನ ಮಾಡಿದ್ರೆ ಕೆಲಸ ಆಗೇ ಆಗುತ್ತೆ. ಆ ಕಾರಣದಿಂದ ಇವತ್ತು ಭಾಳ ಖುಷಿ ಆಯಿತು, ಸಂತೋಷ ಆಯಿತು. ನೀವೆಲ್ಲ ಸೇರ್ಕೊಂಡಿದ್ದೀರಾ, ನನ್ನ ಕರೆಸಿ ಸನ್ಮಾನ ಮಾಡಿದ್ದೀರಾ. ನನ್ನ ವಿಶೇಷವಾಗಿ ನಾನು ಹುಟ್ಟಿದ ಹಬ್ಬ ಅರವ ಅರವತ್ನಾಲ್ಕಕ್ಕೆ ಕಾಲಿಡ್ತಾ ಇದ್ದೀನಿ. ನನ್ನ ಜೀವನದ ಅರವತ್ನಾಲ್ಕರಲ್ಲಿ ಇದು ವಿಶೇಷವಾಗಿ ಒಂದು ಗ್ರಾಮದಲ್ಲಿ ಗ್ರಾಮದಲ್ಲೇ ನನಗೆ ಸನ್ಮಾನ ಮಾಡಿರೋದು ಇದು ಇದೊಂದು ವಿಶೇಷ ನನಗೆ, ಇದೊಂದು ಭಾಳ ಖುಷಿ ನನಗೆ. ಇನ್ನು ಮುಂದಿನ ದಿನಗಳಲ್ಲಿ ನನಗೆ ಇದೊಂದು ಸ್ಫೂರ್ತಿಯಾಗಿ ಮುಂದಿನ ದಿನಗಳಲ್ಲಿ ಇನ್ನು ಒಳ್ಳೊಳ್ಳೆ ಕೆಲಸಗಳು ಇದೇ ಥರ ಮಾಡೋಣ ಅಂತೇಳಿ ಆಶಿಸಿ ನನಗೆ ಮಾತಾಡೋ ಅವಕಾಶ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತನ್ನು ಮುಗಿಸ್ತೀನಿ.